ಗೋಟೆ ಆಡ್ಲಕ್ ಬಂದಾರ ತಿಳ್ಕೊಂಡ್ರೆ ಕಬ್ಬೂರ ಅವ್ರಲ್ಲಿ ಗೋಟೆ ಆಡ್ಲಕ್ಕ.
ಇದು ಗೋಟೆ ಆಡು ಮೇಳ ಇದು.
ಓ ಮಾಸ್ತರ, ಮೊದಲೇ ಉದಾಹರಣೆ ಕೊಟ್ಟೆ ನಿನಗ ನಾನು.
ಆಹಾ.
ಏನು ಕಲೆ ಹುಟ್ಟಿದ ವಿಜಯಪುರ ನಾಡ, ಪುರಾಣ ಹುಟ್ಟಿದ ಬೆಳಗಾವ ನಾಡ. ಮಾಸ್ತರ ಯಾರು ಹುಡುಗಾಟ ಹೆಚ್ಚ ನನ್ನದ್ರ ಹಚ್ಚಲಾರು.
ಆಹಾ.
ಯಾವ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನಲ್ಲಿ
ಅಲ್ಲಿ ಆಹಾ
ಸುಕ್ಷೇತ್ರ ಆ ಚಿಂಚೋಳಿ ಗ್ರಾಮದಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲಾ ನನ್ನ
ಆಹಾ. ಎಲ್ಲ ನನ್ನ
ಆ ಬಂಧು ಬಳಗದವರಿಗೆ, ತಾಯಿ ಬಳಗಕ್ಕೂ ತಂದೆ ಬಳಗಕ್ಕೂ ಕೂಡ ಕೂಡಿರ್ತಕ್ಕಂಥ ಎಲ್ಲಾ ಸರ್ವ ಧರ್ಮದವರಿಗೆ ಕೂಡ
ಆಹಾ. ಏನ್ ಮಾಡ್ಬೇಕಂದ್ರಪ್ಪ?
ಎರಡೇ ಸಮಯ ನಮಸ್ಕಾರಗಳನ್ನು ಸಲ್ಲಿಸುತ್ತ ಮಯನ ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು
ಸಲ್ಲಿಸುತ್ತ ಆಹಾ ಹೋಗಿಲ್ಲಗ. ಆಹಾ, ಏನ್ ಹೇಳಿದ್ರಪ್ಪ ಮಾತಾ?
ಏನ್ ಹೇಳಿದ್ರು ಅಂತ ಕೇಳಿದ್ರ, ವನ ಸಿಂಗರಂ ಪುಂಜರ, ಮಣಿ ಸಿಂಗರಂ ಮಗು, ನದಿ ಸಿಂಗರಂ ಹಂಸ, ಸಭಾ ಸಿಂಗರಂ ಪಂಡಿತ, ಸಭಾ ಸಿಂಗರಂ ಪಂಡಿತ ಅಂತ ಹೇಳಿದ್ರು ಧ್ಯಾನಿಗಳ ಮಾತ.
ಏನ್ರಿ ಸರ? ಇದೇ ಮಾತು ಯಾಕೆ ಹೇಳಿದ್ರು?
ಯಾಕೆ ಹೇಳಿದ್ರು ಮಯಣ್ಣ ಅಂತ ಕೇಳಿದ್ರ, ಸಭಾ ಸಿಂಗರಂ ಪಂಡಿತ, ವನ ಸಿಂಗರಮ್ಮ ಕೋಗಿಲ, ಮಣಿ ಸಿಂಗರಂ ಮಗು.
ಯಾಕಪ್ಪ? ಆಹಾ.
ಆ ಮಣಿ ಒಳಗೆ ಇವತ್ತ ಬೀರದೇವರ ನಮಗ ಸಿರಿ ಕೊಟ್ಟಿದ್ರಾಯ್ತು, ಸಂಪತ್ತ ಕೊಟ್ಟಿದ್ರಾಯ್ತು, ಸಿರಿ ಕುಡಿದಿದ್ರಾಯ್ತು, ಸಂಪತ್ತ ಕುಡಿದಿದ್ರಾಯ್ತು.
ಏನಾಗ್ತದಪ್ಪ?
ಮನಿ ಒಳಗ ಏನಿರ್ಬೇಕಂದಾರ?
ಏನಿರ್ಬೇಕಂದಾರ?
ಆರು ಹಂತ ಮಕ್ಕಳಿರ್ಬೇಕು, ಕಾಡು ಹಂತ ಮಕ್ಕಳಿರ್ಬೇಕು.
ಆಹಾ, ಆಡು ಅಂತ ಮಕ್ಕಳು ಇರ್ಬೇಕು, ಕಾಣು ಅಂತ ಮಕ್ಕಳು ಇರ್ಬೇಕು.
ಅಂಬೆಗಾಲ ಹಚ್ಚಿ ಆರು ಹಂತ ಮನಿ ಒಳಗ ಮಕ್ಕಳ ಜರುತ್ತಪ್ಪ ಅಂದ್ರೆ ಮನೆಗೇನೆ ಸಿಂಗಾರ, ಮನೆಗೇನೆ ಸಿಂಗಾರ, ಮನೆಗೇನೆ ಸಿಂಗಾರ ಅಂತ ಹೇಳಿದ್ರೆ ಧ್ಯಾನಿಗಳ ಮಾತ.
ಆಹಾ, ಇಂಥ ಹುಷು ಮಕ್ಕಳು ಇರುತ್ತ ಅದು ಮನಿ ಶೃಂಗಾರಗಾಲಪ್ಪ ಅದು.
ಅದಕ್ಕೆ ಮಯನ ಇನ್ನು ವನ ಸಿಂಗಾರ ಪೂಂಜಾರ ಅಂತ ಕೇಳಿದ್ರ, ಒಂದ ವನದೊಳಗ ಕೋಗಿಲಿ ಕೂಗುತ್ತಿತ್ತಪ್ಪ ಅಂದ್ರ ಆ ಕೋಗಿಲಿ ಕೂಗುತ್ತ ಒಣಕೆನೆ ಸಿಂಗಾರ, ಒಣಕೆನೆ ಸಿಂಗಾರ, ಒಣಕೆನೆ ಸಿಂಗಾರ ಅಂತ ಹೇಳಿದ್ರೆ ಧ್ಯಾನಿಗಳ ಮಾತ.
ಆಹಾ. ಏನಾಗ್ತದಪ್ಪ? ಆಹಾ. ಹೌದೌದೌದೌದೌದ್ರಿಪ್ಪ.
ಹೌದಲ್ಲ?
ಆಹಾ.
ಇನ್ನು ನದಿಯ ಸಿಂಗಾರಮ್ಮ ಹಂಸ ಅಂದ್ರ
ನದಿಯ ಸಿಂಗಾರಂ ಹಂಸ ಪಕ್ಷಿ ಅಂದ್ರೆ ಏನಪ್ಪ?
ಈ ಚಿಂಚೋಳಿ ಗ್ರಾಮದ ಮಗ್ಗಲ ಭೀಮಾ ನದಿ ಹರಿದ್ರು ಕೂಡ ಈ ವರ್ಷ ಅಲ್ಪ ಸ್ವಲ್ಪ ಮಳೆಯಾದರೂ ಕೂಡ
ಆಹಾ. ಏನಾಗ್ತದಪ್ಪ?
ಆ ಹೊಳೆ ತುಂಬಿ ಹೊಂಟಿತ್ತಪ್ಪ ಅಂದ್ರೆ ಹೊಳಿಗೆ ಇರ್ಬೇಕಂದ್ರ ಹೊಳಿ ಒಳಗೆ ಏನಿರ್ಬೇಕಂದ್ರ
ಏನಿರ್ಬೇಕು?
ಬೆಳ್ಳನು ಎರಡು ಹಂಸ ಪಕ್ಷಿ ಜೇರುತ್ತಪ್ಪ ಅಂದ್ರ ಆ ನದಿಗೇನೆ ಸಿಂಗಾರ, ನದಿಗೇನೆ ಸಿಂಗಾರ ಅಂತ ಹೇಳಿದ್ರು ಜ್ಞಾನಿಗಳ ಮಾತ.
ಏನಾಗ್ತದಪ್ಪ ನದಿ? ಹೌದೌದು, ಬರಬರ ಅದ, ಬರಬರ ಅದ.
ಹೌದಿಲ್ಲ?
ಹೌದು ಹೌದು.
ಈ ಚಿಂಚೋಳಿ ಗ್ರಾಮದೊಳಗ ಇವತ್ತಿನ ದಿವಸ
ಏನು ಮಾಡ್ಬೇಕು?
ಆ ದೈವ ಅಲ್ಪೆ ಕೂಡ್ಲಿ, ಸ್ವಲ್ಪ ಕೂಡ್ಲಿ, ಎಷ್ಟೇ ಕೂಡ್ಲಿ, ಕರೆ ಜ್ಞಾನಿ ಮನುಷ್ಯರಿಲ್ಲಿರ್ಬೇಕು.
ಆಹಾ
ಜ್ಞಾನಿ ಮನುಷ್ಯರಿಲ್ಲಿರ್ಬೇಕಂದ್ರೆ ಚಿಂಚೋಳಿ ಗ್ರಾಮದಾಗ ಎಷ್ಟು ಕೂಡ್ಯಾರ ಇವತ್ತ ಅಷ್ಟೆಲ್ಲಾ ಧ್ಯಾನಿಗಳದರಿ, ಅಷ್ಟೆಲ್ಲಾ ಧ್ಯಾನಿಗಳದರಿ. ಇನ್ನೊಂದು ಕಡೆ ಧ್ಯಾನಿಗಳು ಹೇಳಿದ್ರೆ ಮಾತ,
ಏನಂತ ಹೇಳಿದ್ರು ಮಾತ?
ಓ ಮಾಸ್ತರ,
ಓ ಮಾಸ್ತರ,
ಬಹಳ ಲಕ್ಷ ಇಡ್ಬೇಕು ಇವತ್ತ ಚಿಂಚೋಳಿ ಗ್ರಾಮ.
ಆಹಾ
ಇವತ್ತು ಚಿಂಚೋಳಿ ಗ್ರಾಮ ನಿಂದಿದ್ದಿರ್ಬೇಕಾದ್ರೆ ಚಿಂಚೋಳಿ ಗ್ರಾಮ ಕೂಡಿರ್ತಕ್ಕಂಥ ದೈವ ನಂದೈತಿ, ದೈವ. ಮಂಗಳಾರತಿ ಆಗುತ್ತಾನ ಕುಬೆ ಯಾರು ತಿಳಿಬೇಕಿಲ್ಲ ಆಟ
ಆಹಾ, ಕುಬೇತಲ್ ಹೋಗ್ಬೇಕು.
ಯಾರ ಕಲಿಸ್ಯಾರ ಹೋಣಿಗ?
ಅದೇ ನನ್ ಕೂನಿಡಪ್ಪ.
ಏನಂದ ಮಾಸ್ತರ?
ಏನಂದ?
ಏ ಮಾಸ್ತರ, ಇವತ್ತು ಬೇಕಾದ ಕೇಳು, ನಿನ್ನ ಪ್ರಶ್ನೆ ಉತ್ತರ ಕೊಟ್ಟಿ, ಉತ್ತರ ಕೊಟ್ಟಿ ವರ್ಷ ಟೈಮಿಂಗ್ ಕೊಡಕ ಗೋಟೆ ಅನ್ಲಕ್ ಬಂದಾರ ತಿಳ್ಕೊಂಡು ಕಬ್ಬೂರ ಅವ್ರಲ್ಲಿ ಗೋಟೆ ಅನ್ಲಕ್ಕ.
ಇದು ಗೋಟೆ ಅವಡು ಮೇಳ ಇದು.
ಓ ಮಾಸ್ತರ, ಮೊದಲೇ ಉದಾಹರಣೆ ಕೊಟ್ಟೆ ನಿನಗ ನಾನು.
ಆಹಾ,
ಏನು ಕಲೆ ಹುಟ್ಟಿದ ವಿಜಯಪುರ ನಾಡ, ಪುರಾಣ ಹುಟ್ಟಿದ ಬೆಳಗಾವ ನಾಡ,
ಅಂತ ಬೆಳಗಾವಿ ನಾಡದ ಮೇಳದಿದು.
ಬಹಳ ಕೆಪಾಸಿಟಿ ಬೇಕು ಇವತ್ತ ಚಿಂಚೋಳಿ ಊರಾಗ ಜೇರ ಕಡ್ತನ ಹಾಕಿರ್ತಕ್ಕಂಥ ಪ್ರಶ್ನೆಕ ನೇರವಾಗಿ ಒಂದ ಉತ್ತರ ಜನ ಕೊಟ್ಟಿರಪ್ಪ. ದೈವದ ದುಡ್ಡು ಜೋರಾಗಿ ಚಪ್ಪಾಳೆ ನಾಲ್ಕು ಹಾಕಿದ ಇವತ್ತ ದೈವದ.
ಹೌದೌದೌದೌದೌದೌದೌದು. ಗುಂಡ್ಯ
ಇಲ್ಲಿ ದೈವಕ್ಕೊಂದು ಮಾತಾಡ್ರಿ ಅಂದ್ರ ಹೆಂಗ ಕುಡಿಸ್ಯಾರ, ಬಹಳ ವಿಚಾರ ಮಾಡಿ ಕುಡಿಸ್ಯಾರ ಇಲ್ಲಿ.
ಏನದಪ್ಪ? ಆಹಾ, ಬಾಳ ವಿಚಾರ ಮಾಡಿ ಕುಡಿಸ್ಯಾರ ಎರಡೂ ಮೇಳ.
ಹೆಂಗ ವಿಚಾರ ಮಾಡಿ ಕುಡಿಸ್ಯಾರ?
ಹೆಂಗಪ್ಪ?
ಒಂದು ಬೆಳಗಾವಿ ಜಿಲ್ಲಾದ, ಒಂದು ಸೊಲ್ಲಾಪುರ ಜಿಲ್ಲಾದವ
ಆಹಾ, ಎರಡು ಊರ್ ಬಿಟ್ಟು ಊರ್ ದೂರ ಅದಾವು.
ಅಲ್ಲ. ಇಲ್ಲಿ ಒಂದು ಮಾತದ.
ಏನದಪ್ಪ?
ಆ ನಮಗ್ ಭಂಡಾರ ಕೊಡಾಕ ಫೋನ್ ಹಚ್ಚಿದ್ರೆ ಹಿರಿಯಾರ, ಆ ಬರ್ತೇವ್ರಿ ಸರ್ ಅಂದ್ವು.
ಹಾ ಹಾ,
ಜೋಡಿ ಯಾರ್ದಾರ ಅಂತ ಕೇಳಿದನವ.
ಯಾರು ಬಾರ ಅಂತ ಹೇಳಿದ್ರು?
ಏ ನಮ್ಮೂರ ಮ್ಯಾಲದ್ರಿಂದ ಅಂತ ಅವಾಗ ಅವ್ರು ಭಂಡಾರ ಕೊಡುವ ಮಾತಂದಾರ ತಮ್ಮ.
ಹೌದೌದೌದು. ಏನಂತ ಅಂದಾರಂತ?
ಏ ಯಾವೂರು ಮ್ಯಾಲ ಬರ್ತಾನೆ ಬರ್ಲಿ, ಬಂದ ಮ್ಯಾಲಿನ ದೊಡ ಸೊಟ್ಟ ಹೊರ ಚಿಂಚೋಳಿ ಹೆಚ್ಚಕ್ಕಿರುತ್ತೆ ಮಾತು ಕೊಟ್ಟರೆ ಗೊತ್ತಿರೋ ಕೆಪಾಸಿಟಿ ಹೆಚ್ಚಾಗಬೇಕು. ಚಿಂಚೋಳಿ ಗ್ರಾಮದ ಕೆಪಾಸಿಟಿ ಹೆಚ್ಚಾಗಬೇಕು.
ಹೌದೌದೌದೌದೌದು.
ಓ ಅಣ್ಣ, ಮಾತ ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು.
ಆಹಾ, ಹೌದೌದೌದೌದಪ್ಪ.
ಹೆಂಗ ಮಾತಾಡಿದರೆ ಹೋಯ್ತು,
ಹೆಂಗ? ಮತ್ತು ಒಳಗಡೆ ಹೋಯ್ತು.
ಮುತ್ತು ಒಡೆದರೆ ಹೋಯ್ತು.
ಹೌದೌದೌದು.
ನಿನ್ನ ಮಾನ ನೀನೇ ಕಳ್ಕೋಬೇಡ, ನಿನ್ನೂರೊಳಗೆ ನಿನ್ನ ಮಾನ ನೀನೇ ಕಳ್ಕೋಬೇಡ.
ಆಹಾ,
ಹೌದಾ?
ಹೌದು,
ಏನು ನಿಮ್ಮೂರಾಗ ಮಾತು ಕೊಟ್ಟಿ ನೋಡು,
ಹಂಗೆ ಹರಕೆ ಮಾಡಿ.
ಇವತ್ತ ನಾ ಹಾಕಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡ್ಬೇಕು, ನೇರವಾಗಿ ಉತ್ತರ ಕೊಡ್ಬೇಕು. ಹೌದು, ಚಿಂಚೋಳಿ ಮೇಲೆ ಕೆಪ್ಪಿಸಿದ್ರೆ ಉತ್ತರ ಕೊಟ್ಟೈತಂತೆ, ಉತ್ತರ ಕೊಟ್ಟೈತಂತೇನೆ.
ಹೌದೌದೌದು.
ಹೌದಾ? ಅದಕ್ಕೆ ಹೇಳಿದ್ರ ಜ್ಞಾನಿಗಳ ಮಾತ್ರ
ಏನಂತ ಹೇಳಿದ್ರಪ್ಪ?
ಬಿಟ್ಟಿರ್ತಕ್ಕಂಥ ಹೂವಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಕಂತಿ ಭಿಕ್ಷೆ ಬೇಡವರೆಲ್ಲರೂ ಜಂಗಮರಾಗುವುದಿಲ್ಲ,
ಆಹಾ, ಜಂಗಮರಾಗುವುದಿಲ್ಲ.
ಮಿಂಚಿದ್ದೆಲ್ಲ ಬಂಗಾರವಾಗುವುದಿಲ್ಲ.
ಆಹಾ,
ಹೊರಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ, ಹೊರಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ.
ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅವರು?
ಯಾಕೆ ಹೇಳಿದ್ರು?
ಯಾಕೆ ಹೇಳಿದ್ರು?
ಆ ಹೊರಗಚ್ಚಿ ನೋಡ ಕುಮಾರ ಕಕ್ಕಯ್ಯ ಯಾಕೆ ಹೇಳಿದ ಮಾತಾತ ಕೇಳಿದ್ರ, ಈ ಚಿಂಚೋಳಿ ಗ್ರಾಮದೊಳಗೆ ಎಷ್ಟೋ ಗಿಡ ಮರ ಹುಟ್ಟ್ಯಾವ.
ಯಾಕಪ್ಪ? ಆಹಾ
ಹುಟ್ಟಿರ್ತಕ್ಕಂಥ ಗಿಡಕ್ಕೆ ಎಲ್ಲಾನು ಹೂ ಬಿಟ್ಟವ್ರೆ, ಎಲ್ಲಾನು ಹೂವು ಕಾಯಿ ಆಗಂಗಿಲ್ಲ.
ಆಹಾ,
ಅನೇಕ ತರ ಹೂವ, ಆ ಹೂವು ಉದುರು ಹೊಕ್ಕವ
ಹಾಕವ. ಹಾವು ಒಟ್ಟು ಹಾಕವ್ 800 ರೂಪಾಯಿ ಹೊಕ್ಕವು.
ಹೊಕ್ಕವ.
ಆಹಾ,
ಅದಕ್ಕೆ ಬಿಟ್ಟಿರ್ತಕ್ಕಂಥ ಹೂವೆಲ್ಲಾನು ಕಾಯಿಗಟ್ಟುವುದಿಲ್ಲ.
ಗಟ್ಟುವುದಿಲ್ಲ.
ಇನ್ನ ಕಂತಿ ಭಿಕ್ಷೆ ಬೇಡವರಂದ್ರ ಹೊತ್ತ ಮುನಿಗೆ ಹೊತ್ತುವುದೇ ಆಯ್ತಪ್ಪ ಅಂದ್ರ ನಮ್ಮ ಮನೆಗೆ ನಿಮ್ಮ ಮನೆಗೆ ಸಾಧುರು ಸಂತರು ಜೋಗಿ ಜಂಗಮರಾಗಿ ಬರ್ತಾರ.
ಆಹಾ, ಬರ್ತಾರ ಬರ್ತಾರ.
ಬಂದಿರ್ತಕ್ಕಂಥವ್ರು ಎಲ್ಲರೂ ಸಾಧುರು ಸಂತರು ಜೋಗಿ ಜಂಗಮರು ನಾವು ತಿಳ್ಕೊಂಡಿದ್ರ ಎಲ್ಲಾರು ಸಾಧುರಾಗಂಗಿಲ್ಲ.
ಆಹಾ, ಹೌದು.
ಕರೆ ಕರೆ ಸಾಧುರು ಯಾರಿಗನ ಬೇಕಾಗ್ಯದ, ಸಂತರು ಯಾರಿಗನ ಬೇಕಾಗ್ಯದ?
ಯಾರಿಗೆ ಹೇಳ್ಬೇಕಾಗ್ಯದಪ್ಪ?
ಇದೇ ಸೊಲ್ಲಾಪುರ ಜಿಲ್ಲಾ ಮಂದ್ರೂಪದೊಳಗ ತಂದಿ ದುಂಡಪ್ಪ ತಾಯಿ ಗಂಗೂಬಾಯಿ ಪುಣ್ಯ ಗರ್ಭದೊಳಗ ಜನಿಸಿ ಕರ್ನಾಟಕ ಬಿಡಲಿಲ್ಲ, ಮಹಾರಾಷ್ಟ್ರ ಬಿಡಲಿಲ್ಲ, ಜಿಲ್ಲಾ ಬಿಡಲಿಲ್ಲ, ತಾಲೂಕ ಬಿಡಲಿಲ್ಲ, ಊರ ಬಿಡಲಿಲ್ಲ, ಮನಿ ಬಿಡಲಿಲ್ಲ, ಓಣಿ ಬಿಡಲಿಲ್ಲ.
ಆಹಾ, ಹೌದು ಹೌದಪ್ಪ. ಆಹಾ, ಹೌದು ಹೌದು ಹೌದು.
ಮುಂಗೈಗೆ ಜೋಳಿಗೆ ಹಾಕಿ ಜ್ಞಾನದ ಭಿಕ್ಷೆ ಬೇಡಿದ ನನ್ನಪ್ಪ ಮಧುಗುಣ ಮುತ್ಯ
ದೇವರಾಗಿ ಕೂತಾರ.
ದೇವರಾಗಿ ಕೂತ. ಈಗ ಸದ್ಯ ನಾಳೆಗೆ ಎಟ್ಟ 6ನೇ ತಾರೀಕು ಹೌದಲ್ಲ?
ನಾಳೆಗೆ ಜಾತ್ರೆ ಅದ.
ನಾಳೆಗೆ ಒಂದು ಪುಣ್ಯತಿಥಿ, ಅದು ಪುಣ್ಯತಿಥಿ ಮುಮ್ಮೆಟ್ಟಗಿರಿ ಒಳಗ.
ಆಹಾ,
ಆ ಪುಣ್ಯತಿಥಿ ಎಲ್ಲಾರು ಹೋಗ್ತಾರೆ, ಬಹುಶಃ ಹೋಗಿರ್ಬೋದು.
ಹೌದೌದು.
ಅವರಿಗೆ ಸಾಧುರು ಅಂದಾರ, ಸಂತರ ಅವ್ರಿಗೆ ಅಂದಾರ, ಹೌದಿಲ್ಲ?
ಆಹಾ, ಹೌದ್ರಿಪ್ಪ.
ಅದಕ್ಕಿನ್ನ ಮಿಂಚಿದ್ದೆಲ್ಲ ಬಂಗಾರ ಅಲ್ಲ ಅಂದ್ರ ಈಗ ಸದ್ಯ ಎಲ್ಲ ಹೆಣ್ಮಕ್ಳ ಒಳಗ ಜಾತ್ರೆ ಬ್ಯಾಂಟೆಕ್ಸ್ ಬಂದವ್ರಿ.
ಆಹಾ,
ಬ್ಯಾಂಟೆಕ್ಸ್
ಬಂಗಾರನ್ನು ಹೊಗ್ಯದ ಬೆಟ್ಟ.
ಸೇಮ ಬ್ಯಾಂಟೆಕ್ಸ್ ಬಂಗಾರ ಸೇಮ ಕಾಣ್ಲಕತ್ತದ, ಬಂಗಾರ ಹೊಳ್ಳಕತ್ತದ ಕರೆ ಒಳಗೆ ಬ್ಯಾಂಟೆಕ್ಸ್ ಎಲ್ಲ ಕಣ್ಣು ಹಿಡಿಬೇಕಾದ್ರೆ ಯಾರು ಬೇಕು?
ಆಹಾ, ಯಾರು ಬೇಕಪ್ಪ?
ಪತ್ತಾರ ಬೇಕು. ಪತ್ತಾರನ ಕೈ ಒಳಗೆ ಹೊರಗಲ್ಲ ಬೇಕು. ಹೊರಗಲ್ಲಿಗೆ ಹಚ್ಚಿ ನೋಡಿದ್ರ ಇದು ಬಂಗಾರ ಯಾವುದು, ಬೆಳ್ಳಿ ಯಾವುದು, ಸುಮಾರು ಯಾವುದು, ಬ್ಯಾಂಟೆಕ್ಸ್ ಯಾವುದು, ಗುರುತು ಯಾರಿಗೆ ಹಾಕದ?
ಆಹಾ, ಹೌದೌದೌದೌದು.
ಪತ್ತಾರ ಹಾಕದ.
ಆಹಾ
ಹಂಗ ಇವತ್ತ ಚಿಂಚೋಳಿ ಗ್ರಾಮದ ಹಿರಿಯರ ಕೈಯಾಗ ಹೊರಗೆಲ್ಲ ಐತಿ,
ಆಹಾ ಹಿರಿಯರ ಕೈಯಾಗ ಹೊರಗಲ್ಲ.
ಹೌದಿಲ್ಲ?
ಹೌದು.
ಇಲ್ಲಿ ಬಂಗಾರ ಯಾವುದು ಸುಮಾರು ಯಾವುದು ಗುರುತಾಕವ, ಹೌದಿಲ್ಲ?
ಹಾಕಲ್ಲ ಹಾಕಲ್ಲ. ಹೌದ್ರಿಪ್ಪ.
ಅದಕ್ಕೆ ಹಿರಿಯರು ಇವತ್ತು ಸ್ವರ್ಗಲ್ಲ ಅವ್ರ ಕೈ ಒಳಗೈತಿ.
ಆಹಾ
ಆ ನಮ್ಮ ಸರ್ಜೋಡಿ ಕಲಾವಿದರು, ಉಭಯ ಕಲಾವಿದರು ಆ ಬಹಳ ಮಾತಾಡೋದಿಲ್ಲ, ಯಾಕಂದ್ರೆ ಮಳಿ ಇಳಕೈತಮ್ಮ.
ಹೌದು. ಆಹಾ
ಆ ಇವತ್ತು ದಿವಸ ಬಹುಶಃ ಚಿಂಚೋಳಿ ಮಳಿ ಆಗೋದು ಕಾಣುತ್ತೆ, ಯಾಕಂದ್ರೆ ಈ ಜಯಂತಿ ಮಾಡೋಕ್ಕಾಗಿ.
ಹೌದು.
ಆ ಏನ್ ಮಾತಾಡಿದ್ರು ಸರ್ಜೋಡಿ ಕಲಾವಂತರ?
ಏನಂತ್ರಿಪ್ಪ?
ಇನ್ನು ಬಡ್ಡೆ ಬಡ್ಡಿಗೆ ಪಾಯಿ ಹಚ್ಕೋತ ಹೋಗೈತಿ, ನಾವು ಬಡ್ಡೆ ಬಡ್ಡಿಗೆ ಪಾಯಿ ಹಚ್ಕೋತ ಹೋಗೋದೈತಿ.
ಹೆಂಗದಪ್ಪ ಅದು?
ಸತ್ಯಧರ್ಮರ ಮಾರಾಗ ಹಾಡಿದ್ರು.
ಏನೋ ಸತ್ಯ ಧರ್ಮರ ಮಾರಾಗ.
ಇದಕ್ಕಿಂತ ಪೂರ್ವದೊಳಗ ದೇವರ ಬಂಧನ ಬನ್ನೀರಿ ಅಂದ್ರು, ಹೌದಾ?
ಆಹಾ ಅಂದ್ರು. ಹೌದು.
ಏನು ದೇವರ ಬಂಧನಕ್ಕೆ ಎಲ್ಲೆಂದ ಮಾಲಿಂಗರಾಯ ಎಲ್ಲಿ ಕೇಳಿದ್ರೆ ಇವ ವೀರ ದೇವರ ವಾರಗೇರಿ ಗುಡ್ಡ ಬಿಟ್ಟ ಡೋಣಿ ಹೆಗ್ಗೇರಿ ಕೆರೆ ಒಳಗ ಎರವೆ ಆಗಿ ಎಕ್ಕಿಗಳ ಬುಡಕ ಕೂತ.
ಆಹಾ ಆಹಾ ಹೌದು.
ಮಾಸ್ತರ್ ಒಂದು ಮಾತು ಹೇಳ್ತಾನೆ ಇವತ್ತ.
ಏನಂತ ಹೇಳ್ತೀರಪ್ಪ?
ಇದು ಎರಡು ಬಾಜು ಮಾತಾಡುವಂತ ಮಾಸ್ತರ್ ನೀನು ಸರ್ಜೋಡಿ ಬಂದಾನು,
ಆಹಾ ಇವತ್ತು ಮಾಳಿಗ್ರದ ಮಾತಾಡಕ್ಕೂ ಸಹಿ, ತಮೋಕ್ಷದ ಮಾತಾಡಕ್ಕೂ ಸಹಿ.
ಬಹಳ ಎತ್ತರಲೆ ಮಾತಾಡ್ಬೇಕು.
ಆಹಾ
ಆ ಡೋಣಿ ಹೆಗ್ಗೇರಿ ಕೆರೆಗೆ ಎರೆಯಾಗಿ ಎಕ್ಕಿಗಿಡದ ಬುಡಕ ಬೀರದೇವರು ಕೂತ.
ಕುತ್ತ.
ನನ್ನಪ್ಪ ಸಿದ್ಧ ಮಾಲಿಂಗರಾಯ ಶಿಕಾರಿ ಆಡುತ್ತ ಬಂದ ಎರಳಿಯ ದೋಡಲೆ ಕತ್ತಿತ್ತು, ಎರಳಿಗೆ ಬೆನ್ನ ಹತ್ತಿ ಬಿಟ್ಟ. ಎರಳಿ ಹೋಗಿ ಡೋಣಿ ಹೆಗ್ಗೇರಿ ಕೆರೆ ಜಿಗಿತ್ತು.
ಆಹಾ
ಸಿದ್ಧ ಮಾಲಿಂಗರಾಯ ಎರಳಿ ಜೋಡ ಎಕ್ಕಿಗಳಲ್ಲಿ ಕೂತಿರ್ತಕ್ಕಂಥ ಎಕ್ಕಿಗಳ ಬೆಟ್ಟ ಎರಳಿಯಾಗಿ ಹೋಗಿ ಡೋಣಿ ಹೆಗ್ಗೇರಿ ಕೆರೆ ಒಳಗ ಜಿಗದ.
ಹೌದು. ಆಹಾ ಹೌದಪ್ಪ.
ಯಾರು? ಬೀರದೇವರ. ಬೀರದೇವರ ಸಂಗಾಟ ಸಿದ್ಧ ಮಾಲಿಂಗರಾಯ ಡೋಣಿ ಹೆಗ್ಗೇರಿ ಕೆರೆ ಒಳಗ ಜಿಗದ.
ಆಹಾ
ತಾಯಿಗೆ ಆಕಾಶವಾಣಿ ಮಾಡಿ ಹೇಳಿದ, ಯವ್ವ ಡೋಣಿ ಹೆಗ್ಗೇರಿ ಕೆರೆ ಒಳಗ ಏಳು ಪಾತಾಳೊಳಗ ಗುರುವಿನ ಕೂಡ್ಕೊಂಡೇನಿ.
ಏನಂತ ಹೇಳ್ದ? ಹೌದು. ಆಹಾ
ಈಗಾಗಲೇ ಕಂಚಿನ ಕೈತಳ ಮುತ್ತಿನ ಅರ್ಥಕ ಹಿಡ್ಕೊಂಡು 12,000 ದಂಡನ ಕರ್ಕೊಂಡು ಒಡ್ಡಿ ವರ್ಗ ಶಿವಸ್ಥಾನ ತಗೊಂಡು ಎಲ್ಲಿಗೆ ಬಾ ಯವ್ವ?
ತಗೊಂಡ.
ಡೋಣಿ ಹೆಗ್ಗೇರಿ ಕೆರೆಗೆ ಬಾ.
ಆಹಾ
ನಾನು ಗುರುವಿನ ಕೂಡ್ಕೊಂಡು ಗುರು ಶಿಷ್ಯರ ಮ್ಯಾಗ ಎದ್ದು ಬರ್ತೇವೆ ಒಂದ ಕಾಲಕ್ಕ.
ಹೌದವಾ?
ತಾಯಿ ನೇಳ ಕನ್ನ ಬಾಯಿ ಒಡ್ಡಿ ವರ್ಗ ಶಿವಸ್ಥಾನ ಕಂಚಿನ ಕೈತಳ ಮುತ್ತಿನ ಅರ್ಥ ಹಚ್ಕೊಂಡು ಒಡ್ಡಿ ವರ್ಗ ಶಿವಸ್ಥಾನ ತಗೊಂಡು 12,000 ಗಂಡ ಕರ್ಕೊಂಡ ಎಲ್ಲಿಗೆ ಬಂದ?
ಆಹಾ
ಡೋಣಿ ಹೆಗ್ಗೇರಿ ಕೆರೆಗೆ ಬಂದಾಳ.
ಬಂದಾರ ಬಂದಾರ.
ಡೋಣಿ ಹೆಗ್ಗೇರಿ ಕೆರೆಗೆ ಬಂದ ಸ್ವಾಮಿ ನಮ್ಮಯ್ಯ ದೇವರ ಬಂದ ಬನ್ನೀರೆ, ಸ್ವಾಮಿ ನಮ್ಮಯ್ಯ ದೇವರ ಬಂದ. ಸಿದ್ಧ ಮಾಲಿಂಗರಾಯ ಗುರುವಿನ ಜಲ್ಲಿ ಒಳಗೆ ಇಟ್ಟುಕೊಂಡು ಬಂದ, ಗುರುವಿನ ಜಲ್ಲಿ ಒಳಗೆ ಇಟ್ಟುಕೊಂಡು ಬಂದ.
ಹೌದು ಹೌದು.
ಇದೇನು ಹಾರ ಕತ್ತಿದು ಬೀರದೇವರು ಸಂತತಿ.
ಆಹಾ ಹೌದು ಹೌದ್ರಿಪ್ಪ.
ಎತ್ತರಿರ್ಲಿ ಸರ್ಜೋಡಿ ಕಲಾವಂತರ.
ಆಹಾ
ಇದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ಹುಕ್ಕೇರಿ ತಾಲೂಕಿನಲ್ಲಿ ಹುರುಪಲ್ಲಿ ಹಾಡಬೇಕು, ಚಿಕ್ಕೋಡಿ ತಾಲೂಕಿನಲ್ಲಿ ಚಿತ್ತೆಟ್ಟು ಹಾಡಬೇಕು, ರಾಯಬಾಗ ತಾಲೂಕಿನಲ್ಲಿ ರಾಗ ಮಾಡಿ ಹಾಡಬೇಕು, ಇಂಡಿ ತಾಲೂಕು ತಿಂಡಿಲಿ ಹಾಡಬೇಕು, ಬಿಜಾಪುರ ಜಿಲ್ಲಾದಾಗ ಬಿರುಸಿ ಹಾಡ್ಬೇಕು, ಜಮಖಂಡಿ ತಾಲೂಕು ಜಿಗದಾಡಿ ಹಾಡ್ಬೇಕು, ಹತ್ತನೇ ತಾಲೂಕು ಅರಬಾಟ್ಲಿ ಹಾಡ್ಬೇಕು.
ಏನಂತ ಹೇಳ್ಯಾರಪ್ಪ? ಆಹಾ ಹೌದು ಹೌದಾ? ಆಹಾ.
ಹೌದಿಲ್ಲ?
ಹೌದ್ ಹೌದಪ್ಪ.
ಅದಕ್ಕ ಚಿಕ್ಕೋಡಿ ತಾಲೂಕಿನ ಮ್ಯಾಲ ಯಾವಾಗಿರ್ತಾವ ಬಾಳ ಎತ್ತರ ಇರ್ಬೇಕು, ನಿಮಗೆ ಎತ್ತರ ಇರಬೇಕು.
ಆಹಾ. ಹಂಗೆ ಸೊಲ್ಲಾಪುರದಿಂದ ಬಾಳ ಸೂರ್ಯ ಹಾರಬೇಕು.
ಹೌದಿಲ್ಲ?
ಹೌದೌದೌದು.
ಸ್ವಾಮಿ ನಮ್ಮ ದೇವರ ಬಂದನ ಬಣ್ಣೀರೇ ಬಣ್ಣೀರೇ ಅಂದರೆ.
ಆಹಾ.
ಹೌದಿಲ್ಲ?
ಹೌದಪ್ಪ.
ಇದನ್ನ ನಿಮ್ಮ ಮಠ ಮನೆಗೆ ಯಾರ ಕರೆದ್ರು?
ಸ್ವಾಮಿ ನಮ್ಮ ದೇವರು ಬಂದಾನ ಬನ್ನಿ.
ಬನ್ನೀರಿ.
ಹೌದು.
ಏನೇ ಅಲ್ಲಿ ಪರಮಾತ್ಮ ಡೊಳ್ಳಾಸುರ ಕರೆದ ಬಡ್ಡಿ ಪಾಯಿ ಹಾಕಿದ ಮಾಸ್ತರ್ ಹಾಡಾಕತ್ತಿ ಬೀರ ದೇವ್ರದ.
ಆಹಾ.
ಬೀರ ದೇವ್ರು ಮಾಳಿಂಗರಾಯ ಕರೆದ, ದೇವರು ಬಂದರ ಬನ್ನೀರೈತೆ.
ಹೌದು ಹೌದು.
ದೇವ್ರು ಬಂದರ ಗೇತೆ ಕರೆದ, ಇಲ್ಲಿ ದೇವ್ರು ಬಂದ್ರ ಬನ್ನೀರಿ ಅಂದೇರಿ.
ಆಹಾ.
ಬನ್ನೀರೈತೆ ಸಿದ್ಧ ಬೀರದ್ರು ಮಾಳಿಂಗರಾಯ ಅಂದು, ಇಲ್ಲಿ ಬೀರಪ್ಪ ಅಂದು, ಇಲ್ಲಿ ಜಗ್ಗಿರ್ ಮುಳ್ಳಪ್ಪ ಅಂದು.
ಹೌದು ಹೌದು ಹೇಳ್ತಾರ.
ಇದು ಒಂದೇ ವಿಷಯ.
ಆಹಾ.
ಇನ್ನು ಸತ್ತಿ ಧರ್ಮರ ಮಾರಾಗ ಹಾಡಿದ್ರಿ.
ಹಾಡ್ಯಾರ ಹಾಡ್ಯಾರ.
ಹೌದಾ?
ಹೌದು.
ಸತ್ತಿ ಧರ್ಮರ ಮಾರಾಗ ಧರ್ಮರ ಮಗಳ ಕಣ್ಣವು.
ಆಹಾ. ಹಾ.
ಏನು?
ಏನು?
ಧರ್ಮರ ಮಗಳ ಕಣ್ಣವ ಅಂತ ಹಾಡಿದ್ರಿ.
ಆಹಾ.
ನಿಮ್ಮ ಧರ್ಮರ ಮಗಳ ಕಣ್ಣವ, ಕಣ್ಣವ ಅಪ್ಪಗ ಯಾ ಧರ್ಮ?
ಹೌದು.
ಧರ್ಮರ ಅಂದ್ರೆ ಯಾರಿಗತ್ತಾರ?
ಯಾರಿಗತ್ತಾರ?
ಒಳಿಯಾರಿಗೆ.
ಆಹಾ.
ನಮಗ ಧರ್ಮರ ಅಂದಾರ, ಸತ್ಯ ಧರ್ಮರ ಅಂದಾರ.
ಸಿದ್ಧರಿಗೆ. ಹೌದು.
ಹೌದಿಲ್ಲ?
ಆಹಾ.
ಸತ್ಯ ಧರ್ಮರ ಮಗಳು ಕಣ್ಣವ್ವ ಅಂದೆ.
ಹೌದು. ಆಹಾ.
ಹೌದಾ?
ಹಾ.
ಆ ಯಾ ಧರ್ಮರ ಮಗಳಿಗೆ ಕಣ್ಣವ್ವ ಯಾ ಧರ್ಮರ ಮಗಳ?
ಹೌದೌದು. ಆಹಾ. ಅವ್ರ ಮಠ ಮನೆಗೆ ಯಾರು ಧರ್ಮದಾರು?
ನಿಮ್ಮ ಮಠ ಮನೆ ಒಳಗ ರಾಯರ ಬಂದಾರ.
ಆಹಾ.
ತಿಳ್ಕೊ ಮಾಸ್ತರ.
ಆಹಾ.
ದೇವರಾಜ, ದೀಪಕರಾಯ, ದೀಪಕರಾಯ, ಆನಕರಾಯ, ಚಾನಕರಾಯ, ಕರಿಗೌಡ, ಕ್ಯಾಂಚಗೌಡ, ಸೋಮರಾಯ, ತುಕಾಪರಾಯ,
ಜನಕ್ ಪಾಲಕರಾಯ ಪಾಲಕರಾಯ.
ಕರಿಗೌಡ, ಕ್ಯಾಂಚಗೌಡ, ರಾಯ ರಾಯರ ಬಂದಾರು.
ಹಾ, ರಾಯರ್ ರಾಯರ್ ಬಂದಾರು.
ಧರ್ಮರ ಎಲ್ಲಿಗಂದಾರ? ನಾಲ್ಕ ಮಂದಿ ಮಕ್ಕಳಿಗೆ ಧರ್ಮರ ಅಂದಾರ ಮಾಲಿಂಗರಾಯ. ನಾಲ್ಕು ಮಂದಿ ಮಕ್ಕಳಿಗೆ ಧರ್ಮರ, ಅಲ್ಲಿ ತನಕ ನಿನಗೆ ಧರ್ಮರ ಇಲ್ಲ
ಆಹಾ.
ಮಾಸ್ತರ.
ಮಾಸ್ತರ.
ಇನ್ನು ಧರ್ಮರ ಮಗಳಂದರಿ, ಅಲ್ಲಿ ಯಾವ ಧರ್ಮರಿದ್ರು?
ಆಹಾ.
ಇವು ಎರಡು ವಿಷಯ ಮಾತಿನೊಳಗ.
ಹೌದೌದೌದು.
ಹೌದಾ?
ಆಹಾ.
ಇನ್ನ ಸರ್ಜೋಡಿ ಕಲಾವಂತರಿಗೆ ಎರಡು ವಿಷಯ ಕೇಳಿದ್ದೆ ನಾನು.
ಏನಂತ್ರಿಪ್ಪ?
ನಾ ಮೊದಲೇ ಉದಾಹರಣೆ ಐತೆ, ಚಿಂಚೋಳಿ ಗ್ರಾಮದೊಳಗೆ ಇಲ್ಲಿ ಕೆಸರಾಗ ಕಲ್ಲಿಟ್ಟು ದಾಟೋಂಗಿಲ್ಲ.
ಆಹಾ.
ಹೆಂಗದ ಇದು ಹೂವ ಮಾರು ಜಾಗದ, ಇದು ಹೂವ ಮಾರಬೇಕು ಇವತ್ತು ಹೊರತಾಗಿ ಹುಲ್ಲು ಮಾರಂಗಿಲ್ಲ.
ಹೌದು ಹೌದು, ಮೊದಲೇ ಹೇಳ್ಯಾವು.
ಮೊದಲೇ ಉದಾಹರಣೆ ಇಟ್ಟೆ ನಾನು.
ಆಹಾ.
ನಮ್ಮ ಸಾಯಿಬೇಕಾಗ ಎಲ್ಲ ಕೊಡ್ತದ ಮ್ಯಾಗ ಲಕ್ಷ ಇಟ್ಟ ಕಲ್ಲಿನ ಮ್ಯಾಗ ಕೂತ್ಕೊಂಡ.
ಹೌದದ್ ಹರ್ಯಾಗ ಕುತ್ತ ಬಿತ್ತದ ಗಚ್ಚದ ಗಡಿ.
ಏ ಹಾ, ನಾ ಏನ್ ಕೇಳಿ ಪ್ರಶ್ನೆ ಹಾಕಬೇಕಾದ್ರೆ ಮೊದಲೇ ಬಂದ್ರ ಸಂಧಿಗಳು ಬರ್ಲಿಕ್ಕಂದ್ರ ಮಂಗಳಾರತಿ ಆಗುತ್ತ ಹೇಳು.
ಹಾ. ಆಹಾ, ಏನಂತ? ಅದ ಮಂಗಳ ತಾಸಕ ಬರ್ಲಿಕ್ಕಂದ್ರು ಬಿ.
ಅದು ಬರ್ಲಿಕ್ಕಂದ್ರ ಮುಂದಿನ ವರ್ಷ ಇದೇ ಜಯಂತಿಗೆ ಹೇಳು, ಇದೇ ಜಯಂತಿಗೆ ಹೇಳಂದ್ರೆ. ಯಾಕಂದ್ರ ಇವತ್ತು ನನಗೆ ಕರೆಸಲಿ, ಬ್ಯಾರೆ ಮೇಲನ ಕರೆಸಲಿ, ನಿನಗೆ ಹೇಳಂಗಿಲ್ಲ ಉತ್ತರ.
ಆಹಾ. ತೋರಿಸ್ರಿ. ಆಹಾ.
ಯಾರೇ ಮೇಲೆ ಕರೆಸಿ ಇದೆ ತೇಜಿನ ಮೇಲೆ ಹಚ್ಚಿದ್ರು ಕೊಡಲಿ, ಜಾತ್ರೆಗೆ ಬಂದು ಹಾಕಿರ್ತಕ್ಕಂಥ ಪರಿಚಯ ಮುಂದಿನ ವರ್ಷ ದೈವಕ್ಕೆ ಬಂದು ಹೇಳುತ್ತೆ. ದೈವಕ್ಕೆ ಕೇಳಬೇಕಿಲ್ಲ ದೈವಕ್ಕ ಮಾಸ್ತರ ಯಾರ್ದು ಹುಡುಗಾಟ ಹೆಚ್ಚ ನನ್ನದ್ರ ಹಚ್ಚಿದಾರೋ.
ಆಹಾ.
ಆ ಏನು ಕೇಳಿ ಗ್ವಾರಾಗೇರಿ ಗುಡ್ಡದೊಳಗೆ ಬೇರೆ ತಪ್ಪಾಗ ಇದು ಬೆಟ್ಟ ಬರುವ ಹೊತ್ತಿನ ಜನರ ಅಪೇಕ್ಷೆ ಮೇರೆಗೆ ಬೀರ್ದೇವ್ರ ನಮ್ಮನ್ನೆಲ್ಲ ಆಗಲಿ ಹೊಂಟು ನಮಗೊಂದು ಏನಾರ ಕೂಡು ಕೊಡಂದ್ರೆ ಏನು ಕೂಡು ಕೊಟ್ಟರೆ ಒಂದನೇ ಪ್ರಶ್ನೆ ಕೇಳಿ, ನೀನು ಎರಡನೇ ಪ್ರಶ್ನೆ ಏನು ಕೇಳಿ?
ಆಹಾ. ಹೌದು. ಆಹಾ. ಏನಪ್ಪ?
ಗ್ವಾರಾಗೇರಿ ಗುಡ್ಡಕ್ಕೆ ಬೀರ್ದೇವ್ರು ತಪ್ಪಕ್ಕೆ ಹೋಗ್ಬೇಕಾದ್ರೆ ಇದೇ ಜಾಗಕ್ಕೆ ಹೋಗ್ಬೇಕಾದ್ರೆ ಹೇಳಿದವ್ರು ಯಾರು?
ಹೇಳ ಪ್ರಶ್ನೆ ಕೇಳಿದ್ದಾಗ್ಯದ.
ಆ ನೀವು ಹೇಳೋ ರೊಟೇಷನ್ಕ್ಕೆ ನಾವು ಯಾಕಂದ್ರ ಮಾಸ್ತರ್ ನೀ ಮಾತು ಹೆಂಗ ಹಾಕದಂದ್ರ ಆ ನೀ ಫೋನಿನಾಗ ಕೇಳಿದ್ರ 10% ಆಗಿರ್ತೈತಿ.
ಆಹಾ. ಹೆಂಗ ಆಕದಪ್ಪ? ಆಹಾ, ಫೋನಿನಾಗ ಕೇಳೋದು 10% ಇರ್ತದ.
ಆ ಅಲ್ಲಿ ಕೇಳಿ ಬರೋದ್ರಾಗ 5% ಆಕೈತಿ.
ಹಾ.
ಇಲ್ಲಿ ತೇಜಿಗೆ ಬಂದು ಮಾತಾಡ್ಬೇಕಂದ್ರೆ 3% ಉಳಿದೈತಿ, 3% ಉಳಿದೈತಿ, ಹೆಚ್ಚಿಗೆ ಉಳಿಯಂಗಿಲ್ಲ ಮಾಸ್ತರ್. ಏನ್ ಕೆಪಾಸಿಟಿ ಇದ್ರೆ ಹೆಂಗ ಕೇಳಿಸ್ತಾವಲ್ಲ ಹಂಗ ಬುಕ್ಕ ತಂದಿನ ತೇಜಿಗೆ ಬುಕ್ಕ ತಂದ್ರೆ ಹಾಲ ಮತ್ತೆ ಹೆಡ್ಲಿಂಗ್ ಉತ್ತರ ಕೊಲ್ಲ.
ಆಹಾ. ಹೌದೌದೌದೌದು, ಮೊದ್ಲೇ ನಮ್ಮ ಬೆಳಗಾವಿ ಜಿಲ್ಲಾದ ಮ್ಯಾಲ ಹಂಗೆ ಉತ್ತರ ಕುಲ್ಲ ಇದು.
ಹೌದಾ?
ಆಹಾ.
ಯಾಕಂದ್ರ ನಮಗೂ ಕೇಳಿದ್ರ ನಾವು ಕೇಳಿರ್ತೇವೆ.
ಹೌದು. ಆಹಾ.
ಏನು ಕೇಳ್ಯಾರ?
ಏನಂತ ಕೇಳ್ಯಾರ?
ಆ ನಮಗ್ ಕೇಳ್ಯಾರ ಹರನಾದ ಕೆರೆ ಒಳಗ. ಯಾಕಂದ್ರ ನಮ್ಮ ಅಪ್ಪನ ಸ್ಟೋರಿ ಸತ್ಯವಾಗಿ ಗೊತ್ತಿದ್ರೆ ಮಾತಾಡುದು.
ಆಹಾ, ಗೊತ್ತಿರ್ಲಿಕ್ಕೆ ಬಿಟ್ಟು ಬಿಡೋದು.
ನಿಮ್ಮ ಮನೆ ಕಸ ಹೊಡ್ಕೊಂಡು ನಿಮಗೆ ಗೊತ್ತಿಲ್ಲ, ನಮ್ಮ ಮನೆ ಕಸ ಹೊಡ್ಲಕ್ ಬರ್ತಾರ್ರಿ ಇವರು.
ಬ್ಯಾಡ ನಮ್ಮಲ್ಲಿ.
ಹರನಾದ ಕೆರೆ ಒಳಗ ರಥ ಮುಳುಗಿತ್ತು ಪಾಂಡವ್ರನ್ನ ನಾಡ ಸಂಚಾರ ನೋಡಬೇಕಂತ ಅವನು ಬಿಳಾನಸಿದ್ದ ಹೊಂಟಾರ ತಂದಿ ಕಡೆ
ಆಹಾ. ಹೌದು.
ತಂದಿ ಹೇಳಿದ ನಾಡ ಸಂಚಾರ ಮಾಡುದು ನೀವು ಹೊಂಟಾರ ಕರೆ ಹರನಾದ ಕೆರೆ ಒಳಗ ರಥ ಮುಳುಗ್ಯದ.
ಮನೆಗೆ.
ರಥ ಎಬ್ಬಿಸ್ರಿ ಮುಂದೆ ನಾಡ ತಿರುಗಿ ಕರೆತ ತೇಜಿ ಮೊದಲೇ ಹುಟ್ಟಾನ ಅವ್ರಿಗೆ ತೇಜಿ ಬಂದಾದ.
ಆಹಾ. ಬಂದಾಗ.
ಇಲ್ಲಿ ಲಕ್ಷ ಮಾಸ್ತ ಹೆಂಗ ಕೇಳಂಗ ಹೆಡ್ಲೈನ್ಸ್ ಕೊಟ್ಟು ಹೋಗ್ಬೇಕು ಇವತ್ತ.
ಆಹಾ.
ಹೌದಿಲ್ಲ?
ಹೌದು.
ಆ ಕೇಳಾನ ಏನು ಕೇಳಾನ?
ಏನಂತ?
ಹರಣದ ಕೆರೆ ಒಳಗ 5 ತೇಜಿ, 5 ತೇಜಿ ಒಳಗ ಬಿಳಿಯಾನ ಸಿದ್ದು ಅನ್ನೋರ ಅವಧೂತ ಸಿದ್ದು ಅನ್ನೋರ, ಇನ್ನು 3 ತೇಜಿ ಎಲ್ಲಿ ಉಳ್ದಾವ ಅಂತ ಕೇಳ್ತಾನ ಮಾಸ್ತರ.
ಆಹಾ. ಕೇಳ್ತಾರ.
ಆ ತೇಜಿಗೆ ಆ ತೇಜಿಗೆ ಸಂಬಂಧನೇ ಇಲ್ಲ.
ಆಹಾ.
ಹಿಂಗ ಮಾತಾಡಿ ಮಾಸ್ತರ ಎಲ್ಲರೇ ಫೇಲ್ ಆಗಿ ಅಳಗಿ ಪೆಂಟು ಹೆಂಗ ಹತ್ಕೊಂಡು ಹೆಂಗ ಗಪ್ ಕೂತಾರಂತೆ ನಮ್ಮ ಮನ್ಯಾಗ. ಯಾಕಂದ್ರ ಹರಣದ ಕೆರೆಗೆ ಎಬ್ಸಿರ್ತಕ್ಕಂಥ ರಥ ಶ್ಯಾವರ ಸಿದ್ಧ ಹೊಡ್ಕೊಂಡು ಹೋಗ್ಯಾನ.
ಆಹಾ.
ಶ್ಯಾವರ ಸಿದ್ಧ
ಹೌದು ಹೌದು.
7 ತೇಜಿ ಕಟ್ಟ್ಯಾರ, 7 ತೇಜಿ ಕಟ್ಟಿ ಶ್ಯಾವರ ಸಿದ್ಧ ಹೊಡ್ಕೊಂಡು ಹೋಗ್ಯಾರ. ಶ್ಯಾವರ ಸಿದ್ಧ 5 ತೇಜಿ ಅಲ್ಲಿ ಇಲ್ಲ ಇಲ್ಲ.
ಆಹಾ.
ಇದು ಹಾಲ ಮತ್ತ ನಿಮ್ಗೆ ಎಲ್ಲರೂ ಯಾವ ತೋಳ ಇತ್ತಪ್ಪ ಅಂದ್ರೆ ಹೇಳೋದೇನು ಅಡ್ಡಿ ಇಲ್ಲ,
ಏ ಹೇಳ್ತಾರ ಹೇಳ್ತಾರ ಅವರು.
ಹೌದಿಲ್ಲ?
ಆಹಾ.
ಇನ್ನೊಂದು ಕೇಳ, ಕೈಲಾಸದಿಂದ ಬರೋ ಹೊತ್ತಿನೊಳಗೆ ವಾಮನ ಕಬಳಿ ನಿಮ್ಮನ್ನು ಎಲ್ಲಾ ಸರ್ವ ಸಹಿತ ಮುಗಿಸಿದ ತಂದಾನ.
ಇನ್ನೊಂದೇನು ಕೇಳ್ಯಾರ? ಸರ್ವ ಸಾಹಿತ್ಯ ತಗೊಂಡು ಮುಂದೆ ಹಿಂದ ತಂದಿಗೆ ಮಾಡ್ಕೊಂಡು ಮುಂದೆ ನಂದಿಗೆ ಮಾಡ್ಕೊಂಡು ಬಂದಾನ.
ಕೈಲಾಸದೊಳಗೆ ಬಂದಾನ.
ಆಹಾ.
ಇನ್ನ ಮೇಲೆ ನಾಡಿಗೆ ಹೋಗಿರ್ತಕ್ಕಂಥ ಯಾರಿಗೆ ಕೇರವಾಡದ ಮಂಗರಾಯ ಸಿದ್ಧಗೆ ಕಮಲಿ ಕೊಟ್ಟಾರ.
ಯಾರಿಗೆ? ಆಹಾ.
ಇನ್ನು ಗೋಕಾವಿ ನಾಡಿಗಿದ್ದಿರ್ತಕ್ಕಂಥ ಮರಕಾರ ಸಿದ್ಧಗೆ ಬೆತ್ತ ಕೊಟ್ಟಾರ.
ಆಹಾ.
ಇನ್ನು ಮಾಧವ ಲಿಂಗ ಪ್ರಸಾದ ಗಂಟೆ ಕೊಟ್ಟಾರ.
ಹೌದು.
ಇನ್ನು ತಂದಿರತಕ್ಕಂತ ನಂದಿ ಗುರುತ ಎಲ್ಲಿ ಉಳಿದದ ಅಂತ ಕೇಳಾರು.
ಆಹಾ.
ಆ ಬುಕ್ ಯಾವ್ದಪ್ಪ ಅಂತ ಕೇಳಿದ್ರ ಹಾಲು ಮತ್ತ ಕುರುಬರ ದೈವ ದರ್ಶನ ಪೇಜ್ ನಂಬರ್ 13.
ಯಾರಪ್ಪ? ಆಹಾ. 13.
ಅದ್ರೊಳಗೆ ಏನ್ ಬಂದದಪ್ಪ ಅಂತ ಕೇಳಿದ್ರ, ಯಾವ ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಮಿಡಕನಟ್ಟಿ ಬಸವೇಶ್ವರ ನಂದಿಗೆ ಅಮೋಘ ಸಿದ್ದೇಶ್ವರ ಸಾಕಾಗಿ ಇರುವ ಜಾರಿ ಬೆತ್ತ ಈಗಾಗಲೇ ಇದೆ.
ಏನ್ ಬಂದದ? ಆಹಾ. ಹೌದು. ಆಹಾ.
ಈಗ ಹಾಲು ಮತ್ತ ದೈವ ದರ್ಶನ, ಕುರುಬರ ದೈವ ದರ್ಶನ ಬರ್ದಿರ್ತಕ್ಕಂಥವ್ರ ಅಡಿಯಪ್ಪ ಮೆಕ್ಕಳಿಕಿ ಭನ್ನಟ್ಟಿಯವ್ರು ಬರ್ದಿರ್ತಕ್ಕಂಥ ಬುಕ್ಕ.
ಆಹಾ. ಆಹಾ. ಹೌದು ಹೌದು, ಉತ್ತರ ಕುಲ ಇದು.
ಈ ಬುಕ್ ನನಗೆ ಉತ್ತರ ಸಿಕ್ಕದ. ಇದು ಅಲ್ಲ ಇದ್ದರೆ ನಿನಗೆ ಯಾವಾಗ ಹೆಂಗದ ಹೇಳು.
ಏ ಅವ್ರ್ಯಾಕೆ ಬುಕ್ ಉತ್ತರ ಕುಲ ಆಗ್ಯದ.
ಯಾಕಂದ್ರೆ ನಾನಾ ತರ ಹಾದಿದ ಊರಿಗೆ 9 ಹಾದಿದಾವ ತಮ್ಮ, ಒಂದೇ ಹಾದಿರಂಗಿಲ್ಲ.
ಆಹಾ.
ಊರಿಗೆ 9 ಹಾದಿದವ.
ಹೌದು
ನೀ ಯಾವ್ದಾರ ಬುಕ್ ಬ್ಯಾರೆ ವಿಷಯ ಇತ್ತಪ್ಪ ಅಂದ್ರೆ ತಂದು ತೋರಿಸು ದೈವಕ್ಕ, ಹೌದಿಲ್ಲ?
ಹೌದೌದೌದು ಹೌದು.
ಅದಕ್ಕೆ ತಮ್ಮ ಬಾಳೇನ ಮಾತಾಡಲಾರೆ, ದೈವಕ್ಕೂ ವಜ್ಜೇನ ಆಗಲಾರದೆ ಆ ಸತ್ಯ ಸುಂದರ ಕ್ಯಾಲವನ್ನ ಹಾಡಿ ಇನ್ನೊಂದು ಹೆಂಗ ಬರ್ತದ ಮಾತಾಡ ಕೇಳಿದ್ರ, ಉಪ್ಪಿಟ್ಟನ್ನು ಉದರಬೇಕು, ಚಪಾತಿಗೆ ಪದರಬೇಕು.
ಆಹಾ. ಆಗ್ಲಾರ್ದೆ ಹಾಡಿ ಹೆಂಗ ಬರ್ತಾ ಇದೆಪ್ಪ? ಹೌದು ಹೌದು.
ಉಪ್ಪಿಟ್ಟನ್ನು ಉದರಬೇಕು, ಚಪಾತಿಗೆ ಪದರಬೇಕು, ಹಳ್ಳದ ನಂದಿಗೆ ಬಿದಿರಬೇಕು, ಒಣದೊಳಗ ಕೋಗಿಲು ಕೂಗುತ್ತಿರಬೇಕು, ನನ್ನಪ್ಪ ಬೀರದೇವರ ಗದಿಗೆ ಸದರಬೇಕು.
ಆಹಾ. ಹೌದು ಹೌದು. ಆಹಾ.
ಕಬ್ಬೂರ ಮ್ಯಾಲಿನೊಳಗ ಮಾತಾಡಂತ ಮಾಸ್ತರ ಕದರ ಜನ ಮಾತಾಡಿದ ಇವತ್ತು ಮಾಸ್ತರ್ ನಿನಗ ಇಲ್ಲಿ ಆಸ್ಪತ್ರೆ ಸನೆ ಇಲ್ಲಿ ಬಿಡು, ದೂರದ ಕಾಲಿದ ಮೊದಲು ಗಾಡಿನ ಬರಲ್ಲ ಇಲ್ಲಿ.
ಆಹಾ. ಇಲ್ಲ ಇಲ್ಲ.
ನನ್ನ ಜೇರ್ ಸ್ಪೀಡ್ ಮಾತಾಡಿದಪ್ಪ ಅಂದ್ರೆ ಇವತ್ತು ಹಾರ್ಟ್ ಅಟ್ಯಾಕ್ ಆಗಲ್ಲ ಮತ್ತೆ ಮಾಸ್ತರ್ ಅವನಿಗೆ. ಆ ಹೆಂಗ್ ಮಾಡಕತ್ತಾರ ಬಂದ್ರು
ಹಾ. ಮಾತಾಡು ಮಾತಲ್ಲಿ
ಆ ಮಾಸ್ತರ್ ನೋಡಿ ಹೆಂಗ ಆಗಕ ಗೊತ್ತ?
ಹೆಂಗ್ರಿಪ್ಪ?
ಆ ಮುತ್ಯಾದ ಮತ್ತು 5 ತಲೆ ಅಳಿಗಾಡ್ತಾ ನೋಡಿರ್ಬೇಕು ನೀ.
ಹೆಂಗಾಗ್ಯಾಡ್ತದ್ರಿಪ್ಪ ಅಜ್ಜ ಅಂದ ಐದ ತಲಿ.
ಅವ್ರಿಬ್ರು ಹಿಂದೆ ಮಾತಾಡವ ಅವನ್ ನೋಡ್ತಾನ, ಮುಂದೆ ಮಾತಾಡ ಅವನೇ ನೋಡ್ತಾನ.
ಹ್ಮ್.
ದೈವ ನೋಡುವರ ಅವ್ರು, ದೈವ ಕಾಣುವರ ಅವ್ರಿಗೆ. ಅವನ ಯಾವ ನೋಡ್ದ, ಅವ್ನ ಅವೇ ನೋಡ್ದ.
ಹೌದೌದು.
ಆ ಹೆಂಗ ಆಗ್ತದೆ ವ್ಯವಹಾರ ಅಂತ ಕೇಳಿದ್ರ ಮುತ್ಯಾನ ತಲೆ ಅಳಿಗಾಡ್ತದ ಹೆಂಗ?
ಹೆಂಗಪ್ಪ?
ಮುತ್ಯಾನ ಹಿಂಗ ಅಳಿಗಾಡ್ತದ ಹೆಂಗ?
ಏನೋ ಹಿಂಗ ಇಲ್ಲ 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 ಅನ್ನ ಅಳಿಗಾಡ್ತದ.
ಹೇಳ್ತಾರ ಕೇಳ, ಮುಂದೆ ಓಡ್ಬೇಡ.
ಏ ಗುಂಡ್ಯ ಮೊಮ್ಮಗನ ಸುಮ್ಕೊಂಡು.
ಹೆಂಗ ಅಳಿಗಾಡ್ತದ ಹೆಂಗ?
ಆಹಾ,
ಆ ಐದ್ ಹೆಂಗ ಅಳಿಗಾಡ್ತದ, ಅಜ್ಜಿದ್ ಹೆಂಗ ಅಳಿಗಾಡ್ತದ ಹೆಂಗ?
ಹೆಂಗ ಅಳಿಗಾಡ್ತದ? ಹೌದೌದು.
ಅದೇ ಯಾಕೆ ಹೆಂಗ ಅಳಿಗಾಡ್ತದ? ಮುತ್ಯಾನ ಯಾಕೆ ಹೆಂಗ ಅಳಿಗಾಡ್ತದ ಮತ್ತ ಅಜ್ಜಿದ್ ಯಾಕೆ ಹೆಂಗ ಅಳಿಗಾಡ್ತದ? ಮಯನ
ಯಾಕೆ ಅಳಿಗಾಡ್ತದ್ರ ಸರ್ ಮುತ್ಯ ಅಂದಂಗ?
ಯಾಕೆ ಅಳಿಗಾಡ್ತದ ಕೇಳು.
ಯಾಕ್ರಿಪ್ಪ?
ಆ ಆಯಿ ಹಿಂಗ ಮಾಡ್ತಾ ಅಜ್ಜಿ ಹಿಂಗ
ಹಾ, ಹಿಂಗ್ಯಾಕ್ ಮಾಡ್ತಾರ ಐ?
ಅಂತ ಅಜ್ಜ ಅಜ್ಜಗಂತ ಆ ಅಜ್ಜ 8 ಲಕ್ಷ ಕೇಳಾಕದ ಕ್ಯಾಂಪರ್ ಅಜ್ಜ ಮಾತ.
ಏನಂತ?
ಆ ಹೇಳ್ತಾಳ, ಏ ಮುದುಕ,
ಏನಂತ? ಏ ಮುದುಕ,
ಹಳೇದ ಕಾಲದೊಳಗ ಕೊಲದೊಳಗ ಟಗರಿ ಬರುವಾಗ ಎಡಿ ಹೊಡಿ ಹೊತ್ತಿನೊಳಗ
ಮುದುಕ,
ಆ ಎಷ್ಟು ಹಾರಾಡ್ತಿದ್ದಿ, ಬಾರ್ಕೋಲ್ ತಗೊಂಡು ಬರ್ತಿದ್ಯೋ,
ಆಹಾ ಮುದುಕ,
ನಿನ್ನ ಕೆಪಾಸಿಟಿ ಎಟ್ಟದ ನೋಡ್ತಾರ, ಬಾ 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 ಅಂತ ಹೇಳ್ತ ಮುತ್ಯಾಗ.
ಆಯಿ ಹಿಂಗ್ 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 ಮಾಡ್ತದ.
ಆ ಮುತ್ಯ ಅಂತ
ಮುತ್ಯಾನ ಅಂತಿದ್ದ.
ಮುದುಕಿ ಆಗಿಲ್ಲ, ಈಗ ಉಳಿದಿಲ್ಲ, ಈಗ ಉಳಿತ.
ಏನು? ಹೌದೌದೌದು.
ಯಾವ ಹಂಗ ಮಾಡಕ್ ಹೋಗ್ಯಾರ ಇಬ್ರು ಹಿಮ್ಯಾಳ ಮುಂದಾಳ ಕೂಡಿ ಮತ್ತೆ ದಿವಸ ಮಾತ್ರ ಸತ್ಯ ಸುಂದರಿ ಕ್ಯಾಲೆ ಹಾರಿ ಇನ್ನು ಸರ್ಜೋಳಿ ಚಾನ್ಸ್ ಕೊಟ್ಟ ಹೆಂಗ ಸವಾಲು ಬಿಡುಗಡೆ ಮಾಡಿ ಮಾಸ್ತರ್, ಹಂಗ ಸವಾಲು ಇವತ್ತ ಚಿಂಚೋಳಿ ಗುರು ಬಿಡುಗಡೆ ಆಗ್ಬೇಕು.
ಆಹಾ, ಹಾಳಿ.
ಇಲ್ಲದ್ರೆ ನಿಂಗೆ ಬಿಟ್ಟಪ್ಪ ಇಲ್ಲ.
ಹೌದೌದೌದೌದು. ಆಹಾ,
ಅದಕ್ಕೆ ಬಹಳ ಮಾತಾಡಲಾರ್ದೆ ನನಗೆ ಹೈಯರ್ ಕೊಟ್ಟಿರ್ತಾರೆ ಹೆಸರು ಹೇಳ್ರಿ.
ಹೌದು.